ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೀದಿ ನಾಯಿಗಳ ರಕ್ಷಣೆಗೆ ಮುಂದಾದ ಮೈಸೂರು ಪಾಲಿಕೆ ದತ್ತು ಕೊಡುವ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ. ಪಾಲಿಕೆ ಪಶುಸಂಗೋಪನಾ ಇಲಾಖೆಯಿಂದ ಕಾರ್ಯಕ್ರಮ. ನಾಯಿ ಸಾಕೋದಕ್ಕೆ ಇಚ್ಛಿಸುವವರು ದತ್ತು ಪಡೆಯುವುದಕ್ಕೆ ಅವಕಾಶ. ಮೈಸೂರಿನ ಟೌನ್ ಹಾಲ್ ಬಳಿ ನಡೆದಂಥ ಕಾರ್ಯಕ್ರಮ. ಎರಡೆರಡು ಬೀದಿ ನಾಯಿ ಮರಿಗಳ ದತ್ತು ಪಡೆದಂಥ ವಿದೇಶಿ ಪ್ರಜೆಗಳು. ಬೀದಿ ನಾಯಿಗಳನ್ನ ದತ್ತು ಕೊಟ್ಟ ಪಾಲಿಕೆ ಆಯುಕ್ತರು. ಬೀದಿ ನಾಯಿಗಳ ಹಾವಳಿ ತಪ್ಪಿಸೋಕೆ ದತ್ತು ಸ್ವೀಕಾರ ಸಹಕಾರಿ ಆಗಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದಕ್ಕೆ ಮೊದಲಿಗೆ ವಿರೋಧ ವ್ಯಕ್ತವಾಗಿತ್ತು. ಹೋಗ್ತಾ ಹೋಗ್ತಾ ಇದ್ದ ಹಾಗೇನೆ ಕಾರ್ಯಕ್ರಮಕ್ಕೆ ಮೆಚ್ಚುಗೆನೂ ವ್ಯಕ್ತ ಆಗ್ತಾ ಇದೆ. ಬೀದಿ ನಾಯಿಗಳ ರಕ್ಷಣೆಗೆ ಮುಂದಾಗಿರುವಂಥದ್ದು ಮೈಸೂರು ಪಾಲಿಕೆ ದತ್ತು ಕೊಡುವ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಪಾಲಿಕೆ ಮತ್ತು ಪಶುಸಂಗೋಪನಾ ಇಲಾಖೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ತಿಳಿಸ್ಬೇಕಾಗಿದೆ, ತಿಳಿ ಹೇಳಿಬೇಕಾಗಿದೆ. ಯಾಕಂತಂದ್ರೆ ನಿಮ್ಮ ಸೆಕ್ಯೂರಿಟಿ ಪ್ರೊಟೆಕ್ಷನ್ ಆಗಲಿ ಅಥವಾ ಲಾಯಲ್ಟಿ, ಲವ್
ಹಾಗೆ ಉತ್ಸಾಹವನ್ನು ತುಂಬಬೇಕು ಅಂತ ಅವರಿಗೆ ಕೇಳ್ಕೊತಾ ಇದ್ದೀವಿ. ದತ್ತು ಸ್ವೀಕಾರವನ್ನ ಮಾಡಿದಂಥ ಫೀನಾ
ಪ್ಲೀಸಿಂಗ್ ಮತ್ತೆ ಅಫೆಕ್ಷನೇಟ್ ಆಗಿರುವ ರೀತಿಯಲ್ಲಿ ಇರುವುದು ನಾವು ನೋಡ್ತಾ ನೋಡ್ತೇವೆ. ಒಂದು ಕಲ್ಪನೆಯಲ್ಲಿ ಏನಂದ್ರೆ ನಾಯಿಗಳು ಬೀದಿಯಲ್ಲಿ ಇರುವ ನಾಯಿಗಳು ಗಲೀಜಿರ್ತವೆ. ಕೊಡ್ತೇನೆ. ಒಂದು ನಮ್ಮ ಉಪಸ್ಥಿತರಿರುವ ಎಲ್ಲ ಸಂಘ ಸಂಘಟನೆಗಳು ಮತ್ತೆ ಈ ಪಪ್ಪಿಯನ್ನು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಬಂದಿರುವವರು.
ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಮಕ್ಕಳ ದತ್ತು ಸ್ವೀಕಾರ ಕಾರ್ಯಕ್ರಮವನ್ನು ಕೇಳಿದ್ದೀವಿ, ನೋಡಿದ್ದೀವಿ. ಆದರೆ ನಮ್ಮ ತಾವು ಇಷ್ಟಪಟ್ಟಂಥವರು, ಸಾರ್ವಜನಿಕರು, ಸಂಘ ಸಂಸ್ಥೆಯವರು ಆ ಒಂದು ಮುಗ್ಧ ಜೀವಿಗಳನ್ನು ದತ್ತಿ ಪಡೆಯುವ ಮುಖೇನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅವರು ಒಂದು ಪಪ್ಪಿಯನ್ನು ಈಗಾಗಲೇ ದತ್ತು ಸ್ವೀಕಾರ ಮಾಡಿದ್ದಾರೆ. ಹಾಗೆ ಕಾವ್ಯಾರವರು ಅವರು ಕೂಡ ಒಂದು ಸ್ವೀಕಾರ ಮಾಡಿದ್ದಾರೆ.